ನೋಡಿ, ಇವತ್ತಿನ ಜಗತ್ತಲ್ಲಿ ನಾವೆಲ್ಲ ಸೋಷಿಯಲ್ ಮೀಡಿಯಾದಿಂದ, ಟೆಕ್ನಾಲಜಿದಿಂದ ಎಷ್ಟು ಕನೆಕ್ಟೆಡ್ ಆಗಿದ್ದೀವಿ ಅಲ್ವಾ? ಆದ್ರೆ ಯಾಕೋ ಗೊತ್ತಿಲ್ಲ, ಎಷ್ಟೊಂದು ಯುವಕರು ಒಂಟಿತನ, ಅಸಹಾಯಕತೆ ಅನ್ನೋ ಭಾವನೆಯಲ್ಲಿ ಸಿಲ್ಕೊಂಡಿದ್ದಾರೆ. ಇದು ವಿಚಿತ್ರ ಅಲ್ವಾ? ಸರಿ ಬನ್ನಿ, ಈ ಗೊಂದಲದ ಗಂಟನ್ನ ಒಟ್ಟಿಗೆ ಸೇರಿ ಬಿಡಿಸೋಣ. ಈ ಪ್ರಶ್ನೆ ಏನೋ ಸುಮ್ನೆ ಫಿಲಾಸಫಿ ತರ ಕೇಳೋಕಲ್ಲ. ಇದಕ್ಕೆ ಸಿಗೋ ಉತ್ತರ ನಮ್ಮ ಲೈಫ್ ಯಾವ ದಿಕ್ಕಿಗೆ ಹೋಗುತ್ತೆ ಅನ್ನೋದನ್ನೇ ನಿರ್ಧಾರಿಸಬಲ್ಲದು. ಅಂದ್ರೆ ನಮ್ಮ ಜೀವನ ಅನ್ನೋ ಗಾಡಿಯ ಸ್ಟಿಯರಿಂಗ್ ನಮ್ ಕೈಲಿದ್ಯಾ, ಅಥವಾ ನಾವು ಸುಮ್ನೆ ಪ್ಯಾಸೆಂಜರ್ ಸೀಟಲ್ ಕೂತಿದೀವಾ? ಸರಿ, ಹಾಗಿದ್ರೆ ಬನ್ನಿ ವಿಷಯದ ಒಳಗಡೆ ಹೋಗೋಣ. ಮೊದಲನಿಗೆ ನಮ್ಗೆಲ್ಲ ಕಾಮನ್ ಕಾಡೋ ಒಂದು ಫೀಲಿಂಗ್ ಬಗ್ಗೆ ಮಾತಾಡೋಣ. ಅಂದ್ರೆ ಎಷ್ಟೇ ಟ್ರೈ ಮಾಡಿದ್ರೂ ಎಲ್ಲೋ ಒಂದ್ ಕಡೆ ಸೋಲ್ತಿದ್ನಿ, ಮುಂದೆ ಹೋಗಕ್ಕಾಗ್ತಾನೆ ಇಲ್ಲ ಅನ್ನೋ ಆ ಒಂದು ಫೀಲಿಂಗ್ ಇದೆಯಲ್ಲ, ಅದ್ರ ಬಗ್ಗೆ. ಮೂಲದಲ್ಲಿ ಏನ್ ಹೇಳಿದಾರೆ ಅಂದ್ರೆ, ಅಸಹಾಯಕತೆ ಅನ್ನೋದು ಯುವಕರಿಗೆ ಸರಿಹೊಂದೋದಿಲ್ಲ. ಯಾಕಂದ್ರೆ ಅವರಿಗೆ ಹೆಚ್ಚಾಗಿ ಆರ್ಥಿಕ ಒತ್ತಡವಾಗ್ಲಿ, ದೈಹಿಕ ಕಾಯಿಲೆಗಳ ಹೊರೆಯಾಗಲಿ ಇರೋದಿಲ್ಲ. ಇದನ್ನ ಒಂದು ಸಿಂಪಲ್ ಉದಾಹರಣೆ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಒಬ್ಬ ಸ್ಟೂಡೆಂಟ್ ಮ್ಯಾಥ್ಸಲ್ಲಿ ವೀಕ್ ಇರ್ತಾನೆ. ಯಾಕೆ? ಅವನಿಗೆ ಬುದ್ಧಿ ಇಲ್ಲ ಅಂತನಾ? ಇಲ್ಲ, ನನ್ಗೆ ಮ್ಯಾಥ್ಸ್ ತಲೆಗೆ ಹೋಗೋದಿಲ್ಲ ಅಂತ ಅವನು ಗಟ್ಟಿಯಾಗಿ ನಂಬಿಟ್ಟಿರ್ತಾನೆ. ನೋಡಿ, ಈ ನಂಬಿಕೆಯೇ ಅವನಿಗೆ ಅತಿದೊಡ್ಡ ಗೋಡೆಯಾಗಿ ನಿಲ್ಲುತ್ತೆ. ಸರಿ, ಹಾಗಿದ್ರೆ ಈ ಅಸಹಾಯಕತೆ ಅನ್ನೋ ಪದ ಇದೆಯಲ್ಲ, ಅದನ್ನ ಸ್ವಲ್ಪ ಪೋಸ್ಟ್ ಮಾರ್ಟಮ್ ಮಾಡಿ ನೋಡೋಣ. ಇದು ನಿಜವಾಗ್ಲೂ ನಮ್ಮನ್ನ ಕಟ್ಟಿ ಹಾಕಿರೋ ಗೋಡೆನಾ, ಅಥವಾ ನಮ್ಮ ಮನಸ್ಸಿನಲ್ಲೇ ನಾವೇ ಕಟ್ಕೊಂಡಿರೋ ಗೋಡೆನಾ? ಹೌದು, ಅಸಹಾಯಕತೆ ಅನ್ನೋದು ಹೊರಗಿನ ಪರಿಸ್ಥಿತಿ ಅಲ್ಲ, ಬದಲಿಗೆ ನಾವೇ ಒಪ್ಕೊಂಡ್ಬಿಟ್ಟಿರುವ ಒಂದು ನಂಬಿಕೆ ಅಷ್ಟೇ. ಇದನ್ನ ಹೀಗ್ ಯೋಚಿಸಿ, ನಮ್ಮ ನಂಬಿಕೆಗಳೇ ಒಂದು ಸಂಖೋಲೆಯ ತರ. ಎಷ್ಟೋ ವರ್ಷಗಳಿಂದ ಅದನ್ನ ಹಾಕ್ಕೊಂಡು ಅದರ ಬೀಗದ ಕೈ ನಮ್ಮ ಜೇಬಲ್ಲೇ ಇದೆ ಅನ್ನೋದನ್ನೇ ನಾವು ಮರೆತುಬಿಟ್ಟಿದೀವಿ. ಒಂದು ಕ್ಷಣ ನೀವೇ ಯೋಚನೆ ಮಾಡಿ, ಜೀವನದಲ್ಲಿ ಇದು ನನ್ನಿಂದಾಗೋದೇ ಇಲ್ಲ, ಇದು ಅಸಾಧ್ಯ ಅಂತ ಅನ್ಸೋ ಯಾವುದಾದ್ರೂ ಒಂದ್ ವಿಷಯ ತಗೊಳ್ಳಿ. ಈಗ ಪ್ರಾಮಾಣಿಕವಾಗಿ ನಿಮ್ಮನ್ನೇ ನೀವು ಕೇಳ್ಕೊಳ್ಳಿ, ಇದು ನಿಜವಾಗ್ಲೂ ಸತ್ಯನಾ ಅಥವಾ ಇಷ್ಟು ದಿನ ನಾನೇ ನನ್ಗೆ ಹೇಳ್ಕೊಳ್ತಾ ಬಂದಿರೋ ಕಥೇನಾ? ನೋಡಿ, ಅನಿವಾರ್ಯ ಅಂದ್ರೆ ಅದಕ್ಕೆ ಬೇರೆ ದಾರಿನೇ ಇಲ್ಲ. ಆಯ್ಕೆ ಮಾಡಿದು ಅಂದ್ರೆ ನಾವು ಅದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಅದು ಇರೋದು. ಇವೆರಡಕ್ಕೂ ಇರೋ ವ್ಯತ್ಯಾಸ ಏನ್ ಗೊತ್ತಾ? ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಳ್ಳೋದು ಅನಿವಾರ್ಯ. ಆದ್ರೆ ಬೇಕಂತಲೇ ಲೇಟಾಗಿ ಹೊರಟು ಪ್ರತಿದಿನ ತಡವಾಗಿ ಆಫೀಸ್ ತಲುಪೋದು ನಾವು ಆಯ್ಕೆ ಮಾಡಿದ್. ಯಾವುದನ್ನ ಆಯ್ಕೆ ಮಾಡ್ಕೊಳ್ಬಹುದೋ ಅದನ್ನ ಆಯ್ಕೆಯಿಂದ ತೆಗ್ದು ಹಾಕಲೂಬಹುದು. ನೋಡಿ, ಇಲ್ಲೇ ಇದೆ ಅತಿದೊಡ್ಡ ರಿಲೀಫ್ ಕೊಡುವಂಥ ಯೋಚನೆ. ಒಂದು ವೇಳೆ ನಮ್ಮ ಅಸಹಾಯಕತೆ ಅನ್ನೋದು ನಮ್ಮ ಆಯ್ಕೆಯೇ ಆಗಿದ್ರೆ, ಹಾಗಿದ್ರೆ ಭರವಸೆ ಅನ್ನೋದು ಕೂಡ ನಮ್ಮ ಆಯ್ಕೆಯೇ ಆಗಿರುತ್ತೆ ಅಲ್ವಾ? ಸರಿ, ನಾವೆಲ್ರೂ ಸ್ಟ್ರಾಂಗ್ ಆಗಿರ್ಬೇಕು ಅಂತ ಬಯಸ್ತೀವಿ. ಆದ್ರೆ ನಾವು ಆ ಶಕ್ತಿನ ಎಲ್ಲೋ ತಪ್ಕಡೆ ಹುಡುಕ್ತಾ ಇದ್ದೀವಾ? ಬನ್ನಿ, ಇದನ್ನು ಸ್ವಲ್ಪ ಡೀಪ್ ಆಗಿ ನೋಡೋಣ.
ನಾವೆಲ್ಲ ಮಾಡೋ ಸಾಮಾನ್ಯ ತಪ್ಪೇನು ಗೊತ್ತಾ? ನಮ್ಮ ವೀಕ್ನೆಸ್ಗಳನ್ನ ಗಟ್ಟಿಯಾಗಿ ಹಿಡ್ಕೊಂಡು ಶಕ್ತಿ ಮಾತ್ರ ಎಲ್ಲೋ ಹೊರಗಿನಿಂದ ಬರ್ಬೇಕು ಅಂತ ಕಾಯ್ತಾ ಇರ್ತೀವಿ. ಇದ್ ಹೇಗಿದೆ ಅಂದ್ರೆ, ಒಂದು ತೋಟದಲ್ಲಿರೋ ಕಳೆ ಗಿಡಗಳಿಗೆಲ್ಲ ನೀರ್ ಹಾಕಿ ಒಳ್ಳೆ ಹೂವಿನ ಗಿಡಗಳು ತಾವಾಗೆ ಬೆಳೀಲಿ ಅಂತ ಕಾಯೋತರ. ಇದು ವರ್ಕ್ ಆಗುತ್ತಾ? ಖಂಡಿತ ಇಲ್ಲ. ನಿಜವಾದ ಶಕ್ತಿ ಅಂದ್ರೆ ಅದು ನಾವು ಸಂಪಾದನೆ ಮಾಡ್ಬೇಕಾದ ವಸ್ತು ಅಲ್ಲ, ಅದು ನಮ್ಮ ಸಹಜ ಸ್ವಭಾವ. ನಮ್ಮ ಶಕ್ತಿ ಅನ್ನೋದು ನಮ್ಮೊಳಗೆ ನಿದ್ದೆ ಮಾಡ್ತಿರೋ ಒಂದು ದೈತ್ಯನ ಹಾಗೆ. ಅದು ಯಾವಾಗ್ಲೂ ಅಲ್ಲೇ ಇರತ್ತೆ, ನಾವದನ್ನ ಎಬ್ಬಿಸ್ಬೇಕು ಅಷ್ಟೇ. ಹಾಗಿದ್ರೆ ನಮ್ಮ ಒಳಗಿನ ಶಕ್ತಿನ ಹೊರಗೆ ತರೋದ್ ಹೇಗೆ? ಸಿಂಪಲ್, ಮೂರು ಸ್ಟೆಪ್ಸ್. ಮೊದಲನೇದು, ನಿಮ್ಮ ವೀಕ್ನೆಸ್ ಯಾವುದು ಅಂತ ಮೊದಲು ಗುರುತಿಸಿ. ಎರಡನೇದು, ಅವುಗಳಿಗೆ ನೀರು ಹಾಕೋದನ್ನ, ಅಂದ್ರೆ ಪೋಷಿಸೋದನ್ನ ನಿಲ್ಸಿ. ಆಗೇನಾಗುತ್ತೆ? ಮೂರನೇ ಸ್ಟೆಪ್, ನಿಮ್ಮ ಸಹಜ ಶಕ್ತಿ ತಾನಾಗೇ ಹೊರಬರಲು ಶುರುವಾಗುತ್ತೆ. ಇತ್ತೀಚೆಗೆ ಹಾರ್ಡ್ ವರ್ಕ್ ಅಥವಾ ಕಠಿಣ ಪರಿಶ್ರಮ ಅಂದ್ರೆ ಅದೊಂದು ಹಳೇ ಕಾಲದ ಮಾತು ಅನ್ನೋ ಥರ ಆಗಿದೆ. ಯಾರಿಗೂ ಇಷ್ಟ ಇಲ್ಲ. ಯಾಕ್ ನಾವು ಕಷ್ಟಪಟ್ಟು ದುಡಿಯೋದ್ರಿಂದ ದೂರ ಓಡಿ ಹೋಗ್ತಿದೀವಿ? ಇದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಯಾಕೆ ಈಗಿನ ಯುವಜನರಿಗೆ ಕಠಿಣ ಪರಿಶ್ರಮ ಅಂದ್ರೆ ಅದು ಮೂರ್ಖರ ಕೆಲ್ಸ ಅಂತ ಅನ್ಸುತ್ತೆ? ಈ ಹಸಲ್ ಕಲ್ಚರ್, ಸ್ಮಾರ್ಟ್ ವರ್ಕ್ ಮತ್ತು ಎಲ್ಲವೂ ತಕ್ಷಣಕ್ಕೆ ಬೇಕು ಅನ್ನೋ ಜಗತ್ತಿನಲ್ಲಿ ಹಾರ್ಡ್ ವರ್ಕ್ಗೆ ನಿಜವಾಗ್ಲೂ ಬೆಲೆ ಇದೆಯಾ? ಇದು ಇವತ್ತಿನ ಬಹುದೊಡ್ಡ ಪ್ರಶ್ನೆ. ಇದಕ್ಕೆ ಕಾರಣ ನಮ್ಮ ಕಣ್ಣು ಮುಂದೆ ಇರೋ ಎರಡು ದೋಷಪೂರಿತ ಮಾದರಿಗಳು. ಒಂದು, ಗುಡ್ಡಿ ದುಡಿಮೆ, ಅಂದ್ರೆ ಕತ್ತೆ ತರ ದಿನವಿಡೀ ದುಡಿಯೋದು, ಆದರೆ ಕೊನೆಗೆ ರಿಸಲ್ಟ್ ಮಾತ್ರ ಶೂನ್ಯ. ಇನ್ನೊಂದ್ ಕಡೆ ಚಾಲಾಕಿತನ, ಅಂದ್ರೆ ಯಾವುದೇ ನಿಜವಾದ ಪ್ರಯತ್ನ ಇಲ್ದೆ ಮೋಸದಿಂದ, ಶಾರ್ಟ್ಕಟ್ನಿಂದ ಯಶಸ್ಸು ಪಡೆಯೋದು. ಈ ಎರಡನ್ನು ನೋಡಿದಾಗ ಸಹಜವಾಗಿ ನಿರಾಸೆ ಆಗುತ್ತೆ. ಅವ್ರೇನ್ ನೋಡ್ತಾರೆ? ಕಷ್ಟಪಟ್ಟು ದುಡಿಯೋರಿಗೆ ಏನೂ ಸಿಗ್ತಾ ಇಲ್ಲ, ಆದ್ರೆ ಏನೂ ದುಡೀದೇ ಇರೋರಿಗೆ ಎಲ್ಲವೂ ಸಿಗ್ತಾ ಇದೆ. ಹಾಗಾಗಿ ಯಾಕೆ ಸುಮ್ನೆ ತಲೆ ಕೆಡಿಸ್ಕೋಬೇಕು ಅಂತ ಯೋಚನೆ ಮಾಡ್ತಾರೆ. ಹೀಗಿರುವಾಗ ಅವ್ರಿಗೆ ಜಿಗುಪ್ಸೆ ಬರೋದ್ರಲ್ಲಿ ಆಶ್ಚರ್ಯ ಏನಿದೆ? ಆಟದ ನಿಯಮಗಳೇ ಸರಿ ಇಲ್ಲ ಅಂದಮೇಲೆ ಆಟ ಆಡೋಕೆ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಹೇಳಿ? ಆದರೆ ಒಂದು ನಿಮಿಷ, ಇದರ ಉತ್ತರವೇ ಮೂರನೇ ದಾರಿ. ಅದು ಕಣ್ಣು ಮುಚ್ಕೊಂಡು ದುಡಿಯೋದೂ ಅಲ್ಲ, ಅಥವಾ ಚಾಲಾಕಿತನದಿಂದ ಮೋಸ ಮಾಡೋದೂ ಅಲ್ಲ. ಹಾಗಿದ್ರೆ ಅದೇನು? ಅದೇ ಉದ್ದೇಶಪೂರ್ಣವಾದ ಕೆಲಸ. ಮೂಲದಲ್ಲಿ ಇದನ್ನ ಇಷ್ಕ್ ಅಂತ ಕರೀತಾರೆ. ಇಷ್ಕ್ ಅಂದ್ರೆ ಕೇವಲ ಪ್ರೀತಿಯಲ್ಲ, ಅದೊಂದು ಆಳವಾದ ಭಕ್ತಿಯಿಂದ ಕೂಡಿದ ಪ್ರೇಮ. ಒಂದು ಉನ್ನತ ಗುರಿಗೋ ಸತ್ಯಕ್ಕೋ ನಮ್ಮನ್ನ ನಾವು ಸಮರ್ಪಿಸಿಕೊಳ್ಳೋದು. ನಮ್ಮ ಕೆಲಸದಲ್ಲಿ ಆ ಮಟ್ಟದ ಇಷ್ಕಿದ್ದಾಗ ಅದು ಬರೀ ದುಡಿಮೆಯಾಗಿ ಉಳಿಯಲ್ಲ, ಅದೊಂದು ಧ್ಯಾನ ಆಗುತ್ತೆ. ಸರಿ, ಇಲ್ಲಿವರೆಗೂ ನಾವು ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ದೀವಿ. ಈಗ ಈ ಎಲ್ಲ ಪಾಯಿಂಟ್ಸನ್ನ ಒಟ್ಟಿಗೆ ಸೇರಿಸಿ ಮುಂದೆ ಹೋಗಕ್ಕೆ ಒಂದು ಕ್ಲಿಯರ್ ಆದ ದಾರಿನ ನೋಡೋಣ. ಅದೇ ನಿಜವಾದ ಕಠಿಣ ಪರಿಶ್ರಮದ ದಾರಿ. ಹಾಗಿದ್ರೆ ನಿಜವಾದ ಪರಿಹಾರ ಏನು? ಮೊದಲನೇದಾಗಿ, ನಿಮ್ಮ ದೌರ್ಬಲ್ಯಗಳಿಗೆ ಶಕ್ತಿ ಕೊಡೋದನ್ನ ನಿಲ್ಲಿಸಿ. ಎರಡನೇದಾಗಿ, ನಿಮ್ಮ ಒಳಗಿನ ಶಕ್ತಿ ತಾನಾಗೆ ಹೊರಗೆ ಬರೋಕೆ ಬಿಡಿ.
ಮೂರನೇದು, ಕಷ್ಟಪಟ್ಟು ದುಡಿಯೋದ್ರಿಂದ ಓಡಿ ಹೋಗ್ಬೇಡಿ. ಬದಲಿಗೆ ಆ ಪರಿಶ್ರಮಕ್ಕೆ ಯೋಗ್ಯವಾದ ಒಂದು ಉದ್ದೇಶವನ್ನ ಹುಡುಕಿಕೊಳ್ಳಿ. ಕೊನೆಯದಾಗಿ, ಆ ಉದ್ದೇಶವೇ ನಿಮ್ಮೆಲ್ಲ ಪ್ರಯತ್ನಗಳಿಗೆ ಚಾಲನೆ ನೀಡಲಿ. ಅಂದ್ರೆ ಸುಮ್ನೆ ಕಷ್ಟಪಟ್ಟು ಕೆಲಸ ಮಾಡ್ಬೇಡಿ, ಬದ್ಲಿಗೆ ನಿಮಗೆ ಅಷ್ಟು ಮುಖ್ಯ ಅನ್ಸೋ ಒಂದು ವಿಷಯಕ್ಕಾಗಿ ಕೆಲಸ ಮಾಡಿ. ಆಗ ನೀವು ಪಡೋ ಶ್ರಮ ಇದೆಯಲ್ಲ, ಅದ್ ನಿಮಗೆ ಕಷ್ಟ ಅಂತಾನೆ ಅನ್ಸಲ್ಲ. ಬದ್ಲಿಗೆ ಆ ಗುರಿಯ ಒಂದು ಸಹಜ ಪರಿಣಾಮ ಆಗ್ಬಿಡತ್ತೆ. ಒಬ್ಬ ಮ್ಯಾರಥಾನ್ ರನ್ನರ್ ಬಗ್ಗೆ ಯೋಚಿಸಿ. ಅವರು ಆ ನೋವನ್ನ ಸಹಿಸ್ಕೊಳ್ಳೋದು ಫಿನಿಶಿಂಗ್ ಲೈನ್ ಮೇಲಿರೋ ಪ್ರೀತಿಯಿಂದ, ನೋವಿನ ಮೇಲಿನ ಪ್ರೀತಿಯಿಂದಲ್ಲ. ಉದ್ದೇಶವೇ ಶ್ರಮಕ್ಕೆ ಅರ್ಥ ಕೊಡೋದು. ಮೂಲದಲ್ಲಿ ಒಂದು ಅದ್ಭುತವಾದ ಮಾತಿದೆ: ನಿಷ್ಪ್ರಯೋಜಕ ಕೆಲಸದಲ್ಲಿ ತೊಡಗಬೇಡಿ. ಮನುಷ್ಯರು ಮಾತ್ರ ಸೊಂಟ ಮುರಿಯೋಷ್ಟು ದುಡಿಯೋ ಪ್ರಭೇದ, ಆದ್ರೂ ಅತ್ಯಂತ ದುಃಖೀ ಜೀವಿ. ಇದನ್ನ ಸ್ವಲ್ಪ ಆಳವಾಗಿ ಯೋಚಿಸ್ಬೇಕು ಅಲ್ವಾ? ನಾವು ಸುಮ್ನೆ ಓಡೋದ್ರಲ್ಲಿ, ದುಡಿಯೋದ್ರಲ್ಲಿ ಎಷ್ಟು ಬ್ಯುಸಿ ಆಗ್ಬಿಟ್ಟಿದೀವಿ ಅಂದ್ರೆ ಯಾಕೆ ಓಡ್ತಿದ್ವಿ ಅಂತಾನೆ ಮರ್ತೋಗಿದೀವಿ. ಹಾಗಾಗಿ ಕೊನೆಯ ಪ್ರಶ್ನೆ ಇದು: ಯಾವುದಕ್ಕಾಗಿ ನಿಮ್ಮ ಪ್ರಾಣವನ್ನಾದರೂ ಕೊಡಬಹುದು ಅಂತ ನಿಮ್ಗೆ ಅನಿಸ್ತದ್ಯೋ, ಮೊದಲು ಅದನ್ನ ಹುಡ್ಕೊಳ್ಳಿ ಮತ್ತು ಆಮೇಲೆ ಅದಕ್ಕಾಗಿ ಬದುಕಿ. ಯಾಕಂದ್ರ ಕೊನೆಗೆ ಲೆಕ್ಕಕ್ಕೆ ಬರೋದು ನಾವು ಎಷ್ಟು ವರ್ಷ ಬದುಕಿದ್ವಿ ಅನ್ನೋದಲ್ಲ, ಎಷ್ಟು ಬದುಕಿದ್ವಿ ಅನ್ನೋದು.